ಸಿದ್ಧೇಭ್ಯಃ ನಮಃ ಶ್ರೀ ವರ್ಧಮಾನಾಯ ನಿರ್ಧೂತಕಲಿಲಾತ್ಮನೆ ಸಾಲೋಕಾನಾಂ ತ್ರಿಲೋಕಾನಾಂ ಯದ್ವಿದ್ಯಾದರ್ಪಣಾಯತೆ. ನಮಸ್ತೆ ಪಾರ್ಶ್ವನಾಥಾಯ ಘಾತಿಕರ್ಮಾವಿನಾಶಿನೆ ನಾಗರಾಜೇಂದ್ರ ವಿಸ್ತೀರ್ಣಾಪಣಾಲಂಕೃತಮೂರ್ತಿ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಗುರುವಃ ಪಾಂತುನೋ ನಿತ್ಯಂ ಜ್ಞಾನದರ್ಶನನಾಯಕ ಚಾರಿತ್ರಾರ್ಣವ ಗಂಭೀರ ಮೋಕ್ಷ ಮಾರ್ಗೋಪದೇಶಕ. ले देवादिदेव चिंतामणि पार्श्वनाथ भगवान की, अंतिम शासन नायक भगवान महावीर स्वामी की, चौबीसों भगवान की, उत्तम दशलक्षण महापर्व की, UTTAMA MAARDHAV DHARMA की, जिनवाणी माता की, ले तीन कम नौ कोटि मुनि महाराजों की, अहिंसा परमो धर्म की। ಭಗವಂತನ ದಿವ್ಯ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮೋಸ್ತುಗಳನ್ನು ಸಲ್ಲಿಸುತ್ತಾ ದಶಲಕ್ಷಣ ಮಹಾಪರ್ವದ ದ್ವಿತೀಯ ದಿವಸ ಉತ್ತಮ ಮಾರ್ಧವ ಧರ್ಮದ ಪೂಜೆಯನ್ನು ಮಾಡಲಾಗ್ತದೆ. ಭಾದ್ರಪದ ಮಾಸದ ಆರನೇ ದಿವಸ, ಶುಕ್ಲ ಪಕ್ಷದ ಆರನೇ ದಿವಸ ಈ ಉತ್ತಮ ದಶಲಕ್ಷಣ ಧರ್ಮಗಳು ಆತ್ಮಧರ್ಮದ ಲಕ್ಷಣಗಳಾಗಿದ್ದು, ಪ್ರತಿ ಒಂದು ವ್ಯಕ್ತಿಯು ಈ ಒಂದು ಧರ್ಮಗಳನ್ನು ಅಥವಾ ಗುಣಲಕ್ಷಣಗಳನ್ನು ಹೊಂದಿರುತ್ತಾರೆ. ಆದರೆ ಅನಾದಿ ಕಾಲದಿಂದ ಕರ್ಮಗಳ ಆವರಣ ಆತ್ಮ ಪ್ರದೇಶದಲ್ಲಿ ಅಂಟಿರೋದ್ರಿಂದ ನಿಜ ದರ್ಶನ ಆಗಲಿಕ್ಕೆ ಕಷ್ಟ ಆಗಿರುತ್ತೆ. ಅಂತಹ ನಿಜ ದರ್ಶನ ಮಾಡಲಿಕ್ಕೋಸ್ಕರವೇ ಜಿನೇಂದ್ರ ಭಕ್ತಿಯನ್ನು ಮಾಡುವ ಮೂಲಕವಾಗಿ ಶುಭಾಶ್ರವಗಳನ್ನು ಮಾಡಿಕೊಂಡು ಉತ್ತಮ ರೀತಿಯಲ್ಲಿ ಭಗವಂತನ ಚಿಂತನೆ, ಸ್ವಾಧ್ಯಾಯ, ಧ್ಯಾನವನ್ನು ಮಾಡುವ ಮೂಲಕವಾಗಿ ಆ ಆವರಣ ಕರ್ಮಗಳನ್ನು ನಿವೃತ್ತಿ ಮಾಡಿಸಿ ನಂತರ ನಿಜಾತ್ಮ ದರ್ಶನವನ್ನು ಮಾಡಿಕೊಳ್ಳುವಂಥದ್ದೇ ಈ ಪರ್ವ ದಿನಗಳಲ್ಲಿ ಭಗವಂತನ ಸಾನ್ನಿಧ್ಯದಲ್ಲಿ ಮಾಡುವ ಪೂಜೆಯ ಸಾರ್ಥಕತೆ ಇದೆ. ದಶಲಕ್ಷಣ ಅನ್ನುವಂಥದ್ದು ಈ ಆತ್ಮನ ಲಕ್ಷಣ ಆಗಿರೋದ್ರಿಂದ ಪ್ರತಿಯೊಬ್ಬರಿಗೂ ತನ್ನ ಸ್ವರೂಪ ಯಾವಾಗಲೂ ಗೊತ್ತಿರಬೇಕು. ನಾವುಗಳು ಬಾಕಿ ಪರ್ವಗಳನ್ನು ನೈಮಿತ್ತಿಕ ಪರ್ವಗಳನ್ನಾಗಿ ಆಚರಿಸ್ತೇವೆ. ಉದಾಹರಣೆಗೆ ತೀರ್ಥಂಕರರ ಕಲ್ಯಾಣಗಳು ಆದಂಥ ದಿವಸವನ್ನು ಅವರ ಕಲ್ಯಾಣದ ತಿಥಿಯಲ್ಲಿ ನೆನಪಿಸ್ಕೊಳ್ತೀವಿ. ಮಹಾವೀರ ತೀರ್ಥಂಕರರ ನಿರ್ವಾಣ ಕಲ್ಯಾಣ ಆಗಿರೋದ್ರಿಂದ ದೀಪಾವಳಿ ಸಂದರ್ಭ, ಹಾಗೆ ಮೋಕ್ಷ ಕಲ್ಯಾಣಕ್ಕೆ ಪಾರ್ಶ್ವನಾಥರು ಹೋಗಿದ್ರಿಂದ ಮುಕುಟ ಸಪ್ತಮಿ, ಮಹಾವೀರ ತೀರ್ಥಂಕರರು ಜನ್ಮ ಆಗಿದ್ದರಿಂದ ಮಹಾವೀರ ಜಯಂತಿ. ಈ ರೀತಿಯಾಗಿ ವ್ಯಕ್ತಿಗಳ ವಿಶೇಷತೆ, ಅವರ ಒಂದು ಘಟನೆ ವಿಶೇಷವನ್ನು ನೋಡಿಕೊಂಡು ಮಾಡುವಂಥದ್ದು ನೈಮಿತ್ತಿಕವಾಗಿರುತ್ತದೆ. ಆದರೆ ಈ ದಶಲಕ್ಷಣ ಪರ್ವ ಅನ್ನುವಂಥದ್ದು ಯಾವುದೇ ಒಬ್ಬ ವ್ಯಕ್ತಿಯ ಘಟನೆ ಅಥವಾ ಯಾವುದೋ ಒಂದು ಸಂದರ್ಭಕ್ಕೆ ಸಂಬಂಧಪಟ್ಟಂಥ ಪರ್ವ ಅಲ್ಲ. ಇದು ವ್ಯಕ್ತಿತ್ವ ವಿಕಾಸಕ್ಕೆ ಕಾರಣವಾಗಿರುವಂಥ ಒಂದು ಪರ್ವ ಆಗಿದೆ. ಅಂದರೆ ಇಲ್ಲಿ ಯಾರೋ ನಿರ್ದಿಷ್ಟರಾದಂಥ ತೀರ್ಥಂಕರರು ಉಪದೇಶ ಮಾಡಿದ್ರು, ಆದಿನಾಥ ತೀರ್ಥಂಕರು ಹೇಳಿದ್ರು, ಮಹಾವೀರ ತೀರ್ಥಂಕರು ಹೇಳಿದ್ರು ಅಂತಲ್ಲ. ಇದು ಆದಿನಾಥರಿಂದ ಮಹಾವೀರ ತೀರ್ಥಂಕರವರೆಗೂ ಸ್ವತಃ ಈ ಹತ್ತು ಲಕ್ಷಣಗಳನ್ನು ಅವರು ಪ್ರಾಪ್ತಿ ಮಾಡ್ಕೊಂಡಿದ್ರು ಅಥವಾ ಹೊಂದಿದ್ರು. ಹಾಗೆ ನಾವು ಸಹ ಈ ದಶಲಕ್ಷಣಗಳನ್ನು ಹೊಂದಬೇಕು, ಆತ್ಮನ ಲಕ್ಷಣಗಳನ್ನು ನಾವು ತಿಳಿದುಕೊಳ್ಬೇಕು ಅನ್ನುವಂಥದ್ದೇ ಕರ್ತವ್ಯ ಆಗಿದೆ. ಪ್ರತಿಯೊಬ್ಬ ಭವ್ಯಜೀವಿಯಾಗಿರುವವನು ಈ ಹತ್ತು ಲಕ್ಷಣಗಳನ್ನು ಮೊದಲು ತಿಳಿದುಕೊಳ್ಬೇಕು ಅನ್ನುವಂಥದ್ದೇ ಕರ್ತವ್ಯ ಆಗಿದೆ. ಯಾರ ಆತ್ಮನ ಈ ಹತ್ತು ಲಕ್ಷಣಗಳನ್ನು ಸರಿಯಾಗಿ ತಿಳಿದುಕೊಳ್ತಾರೋ ಅವರು ಈ ಸಂಸಾರದಿಂದ ಪಾರಾಗಲು ಸುಲಭವಾಗುತ್ತೆ ಅನ್ನುವಂಥದ್ದು ಈ ದಶಲಕ್ಷಣದ ವಿಶೇಷತೆ ಆಗಿದೆ. ಹಾಗಾಗಿ ಈ ದಶಲಕ್ಷಣಗಳೇನಿದ್ದಾವೆ ಯಾವುದೋ ವ್ಯಕ್ತಿ ಪ್ರಧಾನವಾಗಿರುವಂಥ ಲಕ್ಷಣಗಳಲ್ಲ, ಅಥವಾ ಯಾರೋ ಒಬ್ಬ ವ್ಯಕ್ತಿಯಲ್ಲಿ ಈ ಲಕ್ಷಣಗಳಿದ್ವು, ಹಾಗಾಗಿ ನಾವು ಅವುಗಳನ್ನು ಅದನ್ನು ಅನುಸರಿಸಬೇಕು ಅನ್ನುವಂಥದ್ದಲ್ಲ. ಪ್ರತಿಯೊಬ್ಬರ ಆತ್ಮನಲ್ಲೂ ಈ ಹತ್ತು ಲಕ್ಷಣಗಳು ಇದ್ದಾವೆ. ಆದರೆ ನಾವು ಅವುಗಳ ವಿಪರೀತವಾದಂಥ ಮಾರ್ಗದಲ್ಲಿ ನಡೀತಿದ್ದೀವಿ. ಅದಕ್ಕೆ ಕಾರಣ ಅನಾದಿ ಕಾಲದ ಸಂಸಾರದ ಈ ಸಂಸ್ಕಾರದಿಂದಾಗಿ ಕರ್ಮಗಳ ಆಶ್ರವ ಅಥವಾ ಕರ್ಮಗಳ ಆವರಣ ಕಟ್ಟಿರೋದ್ರಿಂದ ನಮಗೆ ಈ ಹತ್ತು ಲಕ್ಷಣಗಳು ದರ್ಶನ ಅಥವಾ ಅವುಗಳ ಸ್ವಭಾವದ ನಮಗೆ ಸಿಗ್ತಾ ಇಲ್ಲ. ಅದಕ್ಕೆ ಆಚಾರ್ಯರು ಹೇಳಿರುವಂಥದ್ದು ನಿಜ ಸ್ವಭಾವವನ್ನು ತಿಳಿಬೇಕು ಅಂತ ಹೇಳಿದ್ರೆ ನಾವು ಮೊದಲು ಈ ಆವರಣ ಕರ್ಮಗಳಿಗೆ ಅಥವಾ ಆಶ್ರವಗಳು ಏನಿದ್ದಾವೆ ಅದನ್ನು ನಾವು ತಡೀಬೇಕು ಅನ್ನುವಂಥದ್ದು. ಈ ಆಶ್ರವವನ್ನು ತಡೆಯುವ ರೀತಿಯೇ ಈ ಒಂದು ಭಗವಂತನ ಪೂಜೆಗೆ, ಭಗವಂತನ ಚಿಂತನೆ, ಸ್ವಾಧ್ಯಾಯ ಇತ್ಯಾದಿಗಳನ್ನು ಶುಭ ಕ್ರಿಯೆಗಳನ್ನು ಮಾಡುವ ಮೂಲಕವಾಗಿ ಯಾವ ಆಶ್ರವ ಪಾಪಾಶ್ರವದ ರೀತಿ ಇತ್ತು ಅದನ್ನು ಪುಣ್ಯಾಶ್ರವದ ರೀತಿಯಲ್ಲಿ ಪರಿವರ್ತನೆ ಮಾಡಿಕೊಳ್ಬೇಕು. ಆ ಪುಣ್ಯಾಶ್ರವದ ರೀತಿಯಲ್ಲಿ ಮಾಡಿಕೊಂಡ ನಂತರ ಯಾವ ಕರ್ಮಗಳು ಬರ್ತಾ ಇರ್ತವೆ ಅಲ್ಲಿ ಅದನ್ನು ನಿಲ್ಲಿಸಲಿಕ್ಕೆ ಸಂವರ ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಸಂವರವನ್ನು ಮಾಡಿಕೊಳ್ಳಿಕ್ಕೆ ಈ ಒಂದು ದಶಲಕ್ಷಣ ಪರ್ವ ಅಥವಾ ಷೋಡಶ ಕಾರಣ ಪರ್ವ ನಮಗೆ ಉಪಯೋಗ ಆಗುತ್ತೆ, ಉಪಕಾರಿಯಾಗಿದೆ. ಆ ನಿಟ್ಟಿನಲ್ಲಿ ನಾವು ಪ್ರತಿಯೊಬ್ಬರು ಈ ದಶಲಕ್ಷಣಗಳ ಪ್ರಾಪ್ತಿಗಾಗಿ ಪ್ರಯತ್ನಶೀಲರಾಗಿರಬೇಕು. ಉತ್ತಮವಾದಂತಹ ಮುನಿಗಳು, ದಿಗಂಬರ ಸಾಧುಗಳು ಸದಾ ಈ ಹತ್ತು ಲಕ್ಷಣಗಳನ್ನು ಚಿಂತನೆ ಮಾಡ್ತಾ ಇದ್ದರೂ ಅವರು ಯಾವಾಗಲೂ ಅದೇ ಮಾರ್ಗದಲ್ಲಿ ನಡೀತಿರ್ತಾರೆ. ಆದರೆ ಸಾಮಾನ್ಯ ಗೃಹಸ್ಥರಾದಂಥವರು ಸಂಸಾರದ ಬೇರೆ ಬೇರೆಯ ಒಂದು ಜವಾಬ್ದಾರಿಗಳಲ್ಲಿ ಮೋಹದಿಂದಾಗಿ ಸಂಸಾರದಲ್ಲಿ ಮುಳುಗಿ ಈ ಹತ್ತು ಲಕ್ಷಣಗಳನ್ನು ತಿಳಿದುಕೊಳ್ಳಿಕ್ಕೆ ಅವ್ರಿಗೆ ಆಗ್ತಾ ಇರೋದಿಲ್ಲ. ಅದಕ್ಕೆ ಆಚಾರ್ಯ ಪರಮೇಶ್ವರಿಗಳು ನಿರ್ದಿಷ್ಟವಾಗಿ ಈ ಪರ್ವ ದಿನಗಳಲ್ಲಾದರೂ ನೀವು ಈ ದಶಧರ್ಮಗಳನ್ನು ಸರಿಯಾಗಿ ತಿಳಿದುಕೊಳ್ಬೇಕು ಅನ್ನುವಂಥದ್ದನ್ನು ಆದೇಶ ಮಾಡಿರ್ತಾರೆ. ಹಾಗಾಗಿ ನಿನ್ನೆ ದಶಲಕ್ಷಣ ಪರ್ವದ ಮೊದಲನೇ ದಿವಸ ಉತ್ತಮ ಕ್ಷಮ.
ಕ್ಷಮೆಯ ಬಗ್ಗೆ ತಿಳಿದುಕೊಂಡ್ರಿ. ಕ್ರೋಧದ ಅಭಾವದಿಂದ ಉಂಟಾಗುವಂಥ ಆತ್ಮನ ನಿಜ ಸ್ವರೂಪ ಸ್ವಭಾವ ಯಾವುದಿದೆ ಅದು ಕ್ಷಮೆ ಅನ್ನುವಂಥದ್ದು. ಎಲ್ಲ ಜೀವಿಗಳ ಮೇಲೂ ನಾವು ಕ್ಷಮೆ ಧಾರಣೆ ಮಾಡೋದ್ರಿಂದ ಉತ್ತಮವಾದಂಥ ಆತ್ಮಸಿದ್ಧಿಗೆ ಕಾರಣ ಆಗುತ್ತೆ ಅನ್ನುವಂಥದ್ದು ತಿಳಿಯುತ್ತೆ. ಹಾಗೆ ಕ್ಷಮೆ ಅದಕ್ಕೆ ವಿಪರೀತವಾದದ್ದು ಯಾವುದು ಅಂದರೆ ಕ್ರೋಧ. ಕ್ರೋಧವನ್ನು ಮಾಡೋದ್ರಿಂದ ಎಲ್ಲಿ ನಾಲ್ಕು ಗತಿಗಳಲ್ಲಿ ಎಲ್ಲಿ ಜೀವ ಹೋಗುತ್ತೆ ಅಂತ ಹೇಳಿದ್ರೆ ಕ್ರೋಧದ ಪರಿಣಾಮ ನರಕಕ್ಕೆ ಕೊಂಡೊಯ್ಯುವಂಥದ್ದು. ಕಮಟ ಪಾರ್ಶ್ವನಾಥ ಜೀವಕ್ಕೆ ಅನೇಕ ಬಾರಿ ಉಪಸರ್ಗವನ್ನು ಮಾಡ್ತಾ ಇದ್ರು, ಅವರಿಗೆ ಸಿಗ್ತಿದ್ದದ್ದು ಗತಿ ನರಕಕ್ಕೆ ಹೋಗುವಂಥ ಪರಿಸ್ಥಿತಿ ಇತ್ತು. ಅಂತಿಮ ಸಂದರ್ಭದಲ್ಲೂ ಸಹ ನರಕಗತಿಯನ್ನೇ ಬಂಧ ಮಾಡಿಕೊಂಡು ಆ ಕಮಟನ ಜೀವ ಕ್ರೋಧದ ಪರಿಣಾಮವಾಗಿ ನರಕಕ್ಕೆ ಹೋಗಿರುವಂಥದ್ದು. ಹಾಗೆ ನೇಮಿನಾಥ ತೀರ್ಥಂಕರ ಮುನಿಗಳ ಮುನಿ ನೇಮಿನಾಥ ತೀರ್ಥಂಕರ ಸಂದರ್ಭದಲ್ಲಿ ಬರುವಂಥ ದ್ವೀಪಾಯನ ಮುನಿಗಳು ಅನ್ನುವಂಥವ್ರು, ಅವರು ಇಡೀ ಯಾದವ ಕುಲವನ್ನು ನಾಶ ಮಾಡಲಿಕ್ಕೆ ಏನು ತಮ್ಮ ತಪಸ್ಸನ್ನು ಮೂಲಕವಾಗಿ ನಾಶ ಮಾಡ್ತಾರೆ ಕೋಪದಿಂದಾಗಿ, ಅವರೂ ಸಹ ನರಕಕ್ಕೆ ಹೋದರು ಅಂತೇಳಿ ಹೇಳ್ತಾರೆ. ಹೀಗೆ ಅನೇಕ ಕ್ರೋಧದಿಂದ ನರಕಗಾಮಿಗಳಾಗಿದ್ದಂಥ ಉದಾಹರಣೆಗಳನ್ನು ನಾವು ಕೇಳ್ತೇವೆ. ಅಂದರೆ ಕೋಪವನ್ನು ಮಾಡೋದ್ರಿಂದ ನಾವು ನರಕಕ್ಕೆ ಹೋಗ್ತೇವೆ. ಆ ಕೋಪ ಅನ್ನುವಂಥ ಶಬ್ದವೇ ನಮಗೆ ಸುಲಭವಾಗಿ ಅರ್ಥ ಮಾಡಿಸಿದ್ರೆ, ಕೋಪ ಅದು ಕೂಪ, ಕೂಪ ಅಂದರೆ ಬಾವಿ, ಬಾವಿ ಕೆಳಗಿರುತ್ತೆ, ಕೆಳಗೆ ಜಮೀನಿನ ಕೆಳಗಿರುವಂಥದ್ದಲ್ಲ, ನರಕ ಎಲ್ಲಿದೆ? ಕೆಳಗಿರುವಂಥದ್ದು. ಹಾಗೆ ಕೋಪದ ಕೈಗೆ ನಾವು ನಮ್ಮ ಸ್ವಭಾವನ ಕೊಟ್ಟರೆ ಕೂಪಕ್ಕೆ ತಳ್ಳುತ್ತೆ ಅಂತ, ಅಂದರೆ ಬಾವಿಗೆ ತಳ್ಳುತ್ತೆ. ಹಾಗಾಗಿ ಕೋಪವನ್ನು ಮಾಡಬಾರ್ದು. ಹಾಗೆ ಇವತ್ತಿನ ದಿವಸ UTTAMA MAARDHAV DHARMA. ಮಾರ್ಧವ ಅನ್ನುವಂಥದ್ದು ಮೃದುತ್ವ, ಮೆತ್ತಗಿರುವಂಥದ್ದು, ಸಹಜವಾಗಿರುವಂಥದ್ದು ಅಂತ ಹೇಳ್ತಾರೆ. ಮೃದುರ್ಭಾವೋ ಮಾರ್ಧವ, ಮೃದು ಸ್ವಭಾವದಲ್ಲಿರುವಂಥದ್ದು, ಮೃದುತ್ವ ಇರುವಂಥದ್ದು ಏನಿದೆ ಅದು ಮಾರ್ಧವವಾಗಿದೆ ಅಂತ ಹೇಳ್ತಾರೆ. ಮೃದುತ್ವಕ್ಕೆ ವಿರೋಧವಾಗಿರುವಂಥದ್ದು ಯಾವುದು ಅಂದರೆ ಕಠೋರವಾಗಿರುವಂಥದ್ದು. ಈಗ ವಜ್ರಾದಪಿ ಕುಸುಮಾನಿ ಮೃದೂನಿ ಕುಸುಮಾದಪಿ ಅಂತ ಹೇಳ್ತಾರೆ. ಮಹಾಪುರುಷರಾದಂಥವರು ನೋಡಲಿಕ್ಕೆ ಅವರು ತುಂಬ ಗಟ್ಟಿ ಅಂತ ಅನಿಸುತ್ತೆ, ಆದರೆ ಅವರ ಮನಸ್ಸು ಮೃದೂನಿ ಕುಸುಮಾದಪಿ, ಅವರ ಮನಸ್ಸು ಹೂವಿನಂತೆ ಇರುತ್ತೆ. ಮೃದೂನಿ, ಮೃದುವಾಗಿರುತ್ತೆ. ಯಾವ ರೀತಿ ಮೃದು ಅಂದರೆ ಆ ಹೂವಿನಷ್ಟು ಮೃದುವಾಗಿರುತ್ತೆ. ಅವ್ರ ಮನಸ್ಸು ಬಹಳ ಸೂಕ್ಷ್ಮವಾಗಿರುತ್ತೆ ಅಂತ ಹೇಳ್ತಾರೆ. ಹಾಗೆ ನಾವು ಮನಸ್ಸು, ಎಲ್ಲರ ಮನಸ್ಸು ಹಾಗೇ ಇರುವಂಥದ್ದು, ಆದರೆ ನಾವು ಕಠೋರ ಮಾಡ್ಕೊಬಿಟ್ಟಿದ್ದೀವಿ. ಆ ಕಠೋರವಾದಂಥ ಮನಸ್ಸಿನಲ್ಲಿ ಯಾವುದೇ ರೀತಿಯಲ್ಲಿ ನಾವು ಒಳ್ಳೆಯ ನಿರ್ಣಯಗಳನ್ನು ತೆಗೆದುಕೊಳ್ಳೋದಕ್ಕೆ ಆಗೋದಿಲ್ಲ. ಅದಕ್ಕೆ ಮನುಷ್ಯ ಅನ್ನುವಂತಹ ಶಬ್ದದಲ್ಲೇ ಮನ್ ಮನ್ ಅಂದರೆ ಮನಸ್ಸು ಇದೆ. ಬೇರೆ ಎಲ್ಲ ಜೀವಿಗಳಿಗೆ ವಿವೇಕ ಅನ್ನುವಂಥದ್ದಿಲ್ಲ, ಆದರೆ ಮನುಷ್ಯನಿಗೆ ವಿವೇಕ ಅನ್ನುವಂಥದ್ದಿದೆ. ಅದಕ್ಕೆ ಮನುಷ್ಯನಿಗೂ ಮತ್ತು ಬೇರೆ ಜೀವಿಗಳಿಗೂ ವ್ಯತ್ಯಾಸ ಅಂತ ಹೇಳಿದ್ರೆ, ಮನುಷ್ಯ ತನ್ನ ವಿವೇಕದಿಂದ ಸರಿ ತಪ್ಪುಗಳನ್ನು ನಿರ್ಣಯ ಮಾಡ್ಕೋಬೋದು. ಬೇರೆ ತ್ರಿಯಂಚ ಪ್ರಾಣಿಗಳು ತಮ್ಮ ಸರಿ ತಪ್ಪುಗಳನ್ನು ಸರಿ ಮಾಡ್ಕೊಳ್ಳಿಕ್ಕೆ ವಿವೇಕ ಶಕ್ತಿ ಇರೋದಿಲ್ಲ. ಅವು ಊಟ ಮಾಡ್ತವೆ, ನಾವು ಊಟ ಮಾಡ್ತೀವಿ, ಅವು ಓಡಾಡ್ತವೆ, ನಾವು ಓಡಾಡ್ತೀವಿ, ಅವು ಸಂತಾನ ಅಭಿವೃದ್ಧಿ ಮಾಡ್ತವೆ, ಮನುಷ್ಯರು ಸಂತಾನ ಮಾಡ್ತಾರೆ. ಆದರೆ ಸಾಮಾನ್ಯ ಪಶುಭಿ ಸಮಾನ, ಎಲ್ಲ ಕ್ರಿಯೆಗಳು ಸಾಮಾನ್ಯವಾಗಿದ್ದರೂ ವಿವೇಕ ಅನ್ನುವಂಥದ್ದೇನಿದೆ, ಆ ವಿವೇಕ ಪಶುಭಿ ಸಮಾನ. ವಿವೇಕ ಅನ್ನುವಂಥದ್ದು ಮನುಷ್ಯನಿಗೆ ಮಾತ್ರ ಇದೆ, ಅದು ಪಶುಗಳಿಗೆ ಇಲ್ಲ. ಒಂದು ವೇಳೆ ಮನುಷ್ಯನಾಗಿದ್ದು ವಿವೇಕ ಅನ್ನುವಂಥದ್ದಿಲ್ಲ ಅಂದರೆ ಅವನು ಪಶುಭಿ ಸಮಾನ, ಪಶುವಿನಂತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಮೃದುತ್ವ ಅಥವಾ ಮಾರ್ದವ ಅನ್ನುವಂಥದ್ದು ವಿವೇಕಕ್ಕೆ, ವಿನಯಕ್ಕೆ ಸಂಬಂಧಪಟ್ಟದ್ದು. ಪ್ರತಿ ಒಂದು ಸಂದರ್ಭದಲ್ಲೂ ನಾವು ನಯ, ವಿನಯ ಮತ್ತು ಮೃದುತ್ವದಿಂದ ವರ್ತನೆ ಮಾಡಬೇಕು. ಅದಕ್ಕೆ ಮನುಷ್ಯ ಮನ ಮನಪೂರ್ವಕವಾಗಿ ವಿವೇಕಪೂರ್ಣವಾಗಿ ನಾವು ಎಲ್ಲರ ಜೊತೆಗೆ ವ್ಯವಹಾರವನ್ನು ಮಾಡಬೇಕು ಅಂತ. ಮೃದುರ್ಭಾವೋ, ನಾವು ಸ್ವಭಾವದಲ್ಲಿ ನಾವು ತೋರಿಸ್ಕೊಳ್ಳುವಂಥದ್ದಲ್ಲ, ಭಾವೋ ಭಾವನೆಯಲ್ಲಿ ಮೃದುರ್ಭಾವನೆ ಬರಬೇಕು. ನಾವು ಸರಳ ಆಗಿದ್ದೀವಿ ಅಂತೇಳಿ ಸರಳವಾದಂಥ ಕ ಬಟ್ಟೆ ತೊಡುವಂಥದ್ದು, ನಾವು ಎಲ್ಲ ಇದೆ ಆದರೂ ನಾವೇನೂ ಇಲ್ಲ ಅನ್ನೋ ರೀತಿಲಿ ಬದುಕು ತೋರಿಸ್ತೀವಿ. ಯಾಕೆಂದರೆ ನಾವೇನಾರ ಒಳ್ಳೆ ಬಟ್ಟೆ ಹಾಕ್ಕೊಳ್ಳೋದ್ರಿಂದ, ಒಳ್ಳೆ ಅಲಂಕಾರ ಮಾಡ್ಕೊಳ್ಳೋದ್ರಿಂದ ಜನ ತಪ್ಪು ತಿಳಿತಾರೆ, ನಮ್ಮ ಹತ್ರ ಎಲ್ಲ ಅಹಂಕಾರದಲ್ಲಿದ್ದಾರೆ, ದುಡ್ಡಿದೆ ಅಂತ ದುರಹಂಕಾರ ತೋರಿಸ್ತಾ ಇದ್ದಾರೆ ಅಂತೇಳಿ ಸಾಮಾನ್ಯ ವಸ್ತ್ರಾಭೂಷಣನ ಹಾಕ್ಕೊಂಡು ನೋಡಿ ನಮ್ಮ ಹತ್ರ ಏನೂ ಇಲ್ಲ, ನಾವು ಸರಳವಾಗಿದ್ದೀವಿ ಅನ್ನೋ ತೋರಿಸೋದ್ರಿಂದ ಅದು ಏನೂ ಉಪಯೋಗ ಇಲ್ಲ. ಅಲ್ಲಿ ಹೇಳಿರೋದೇನು ಆಚಾರ್ಯರು ಹೇಳಿರೋದು, ಮೃದುರ್ಭಾವೋ. ನೀವು ಬಂಗಾರನಾರ ಹಾಕ್ಕೊಳ್ಳಿ, ಕಿರೀಟನಾರ ಹಾಕ್ಕೊಳ್ಳಿ, ಏನಾರ ಹಾಕ್ಕೊಳ್ಳಿ, ಆ ಎಲ್ಲ ಇದ್ದರೂ ಏನೂ ಇಲ್ಲದ ರೀತಿಯಲ್ಲಿ ವರ್ತನೆ ಮಾಡುವಂಥದ್ದು. ಅದೆಲ್ಲ ಜಡ, ಒಡವೆ ಇರ್ಬೋದು, ಬಂಗಾರ ಇರ್ಬೋದು, ಏನೇ ಇದ್ರೂ ಅದು ನಿಮ್ಮ ಪೂರ್ವಾರ್ಜಿತವಾದಂಥ ಪುಣ್ಯದ ಪ್ರತಾಪ. ನಿಮಗೆ ಇವತ್ತು ಅಧಿಕಾರ ಬಂದಿದೆ, ಸಂಪತ್ತಿದೆ, ಇದೆಲ್ಲ ಯಾವುದು ನಮ್ಮ ಪುಣ್ಯದ್ದು, ನಾವು ಹಿಂದೆ ಗಳಿಸಿದ್ದೇ ನಮಗೆ ಬಂದಿರುವಂಥದ್ದು. ಅದನ್ನು ನಾವು ಬೇಡ ಅಂತ ಹೇಳಲಿಕ್ಕೆ, ನಮಗೆ ಅನುಭವಿಸಲ್ಲ ಅಂತ ಹೇಳಿದ್ರೆ ಅದು ಏನು ಉಪಯೋಗ ಇಲ್ಲ. ನೀವು ಅದನ್ನು ಅನುಭವಿಸಲೇ ಬೇಕೇ ಬೇಕು. ತೀರ್ಥಂಕರಾದವರು ಸಹ ಅವರಿಗೆ ಇಷ್ಟು ಕರ್ಮದ ಪುಣ್ಯದ ಫಲ ಅನುಭವಿಸ್ಬೇಕು ಅಂದರೆ ಸಮವಸರಣವನ್ನು ಅನುಭವಿಸಲೇಬೇಕು. ನಾನು ಸಮವಸರಣ ನನಗೆ ಬೇಡ, ಇಷ್ಟೆಲ್ಲ ವೈಭವ ನನಗೆ ಯಾಕೆ ಬೇಕು, ನಾನು ಬಿಟ್ಟು ಹೋಗ್ತೀನಿ ಅಂದರೂ ಸಮವಸರಣ ಹೋಗೋದಿಲ್ಲ. ಎಲ್ಲಿವರೆಗೆ ಆಯು ಕರ್ಮ ಇದೆ ಅಲ್ಲಿಯವರೆಗೆ ಆ ಪುಣ್ಯದ ಪೂರ್ತಿ, ಆ ಪುಣ್ಯವೂ ಸಹ ಖಾಲಿಯಾಗಬೇಕು. ಬರೀ ಪಾಪದ ಕೊಡ ಖಾಲಿಯಾಗೋದಲ್ಲ. ತೀರ್ಥಂಕರಾದ ಹರಿಹಂತರಾಗಬೇಕು ಅಂದರೆ, ಸಿದ್ಧರಾಗಬೇಕು ಅಂದ್ರೆ ಪಾಪದ ಜೊತೆಗೆ ಪುಣ್ಯದ ಖಾಲಿ ಆದ್ಮೇಲೆ ಭಗವಂತ ಆಗುವಂಥದ್ದು. ನಿಶೇಷ, ಏನೂ ಇಲ್ಲ, ಶೂನ್ಯ, ಸೊನ್ನೆ, ಖಾಲಿ ಕೊಡಬಾನ. ಹಾಗೆ ಈ ಆತ್ಮ ಪ್ರದೇಶದಲ್ಲಿ ಒಂದು ಚೂರೂ ಕರ್ಮಗಳ ಪುಣ್ಯದ ರೂಪದಲ್ಲೂ ಇಲ್ಲ, ಪಾಪದ ರೂಪದಲ್ಲೂ ಇಲ್ಲ ಅಂತದ್ದು ನಿರ್ಮಲ. ಯಾವ ರೀತಿ? ಸ್ಫಟಿಕ.
ಈ ಕಡೆ ನೋಡಿದ್ರು ಕಾಣುತ್ತೆ, ಆ ಕಡೆ ನೋಡಿದ್ರು ಕಾಣುತ್ತೆ. ಅದಕ್ಕೆ ಶುದ್ಧ ಅವಸ್ಥೆ ಅಂತ ಹೇಳ್ತಾರೆ ಸಿದ್ಧ ಪರಮೇಶ್ವರ. ಹಾಗಾಗಿ ಪುಣ್ಯದಿಂದ ಎಷ್ಟೋ ಜನ ಹೇಳ್ತಾರೆ, ಜನ ತಪ್ಪು ತಿಳ್ಕೊಳ್ತಾರೆ ನಮ್ಮ ನೋಡಿ, ನಮ್ಮ ನಾವು ಬದುಕುವ ಒಂದು ಶೈಲಿ ನೋಡಿ, ಏ ಬೇಕಂತ ಶ್ರೀಮಂತಿಕೆ ತೋರಿಸ್ತಾರೆ, ಇವ್ರ ಹತ್ರ ಅಧಿಕಾರ ಇದೆ ಅಂತ ಅಧಿಕಾರ ತೋರಿಸ್. ಅದು ತೋರಿಕೆ ಅಲ್ಲ, ಸಹಜವಾಗಿ ನಮ್ಮ ಹತ್ರ ಪುಣ್ಯದ ಉದಯದಿಂದ ಬಂದಿದ್ರೆ ಅದು ನಾವು ನೋಡಿ ಬೇರೆಯವರು ಅದನ್ನು ಅನರ್ಥ ಮಾಡ್ಕೊಳ್ಳುವಂಥದ್ದಲ್ಲ, ನಾವು ಸಹ ಅಭಿಮಾನ ಪಡುವಂಥದ್ದಲ್ಲ. ನನ್ನ ಹತ್ರ ಇದೆ, ನಾನು ಅನುಭವಿಸ್ತಿದ್ದೀನಿ, ನಿಮ್ಮ ಹತ್ರ ಇಲ್ಲ ಅನ್ನುವಂಥ ಅಭಿಮಾನವನ್ನು ಪಡೋದಲ್ಲ. ನೀವು ಒಡವೆ, ವಸ್ತ್ರಾಭೂಷಣಗಳು, ಅಧಿಕಾರಗಳನ್ನ ಯಾವ ರೀತಿ ಬೇಕಾದ್ರೂ ಅನುಭವಿಸಿ, ಆದರೆ ಅದರ ಮೇಲೆ ಅಭಿಮಾನ ಪಡುವ ಹಾಗಿಲ್ಲ. ನನ್ನ ಹತ್ರ ಮಾತ್ರ ಇದೆ, ಬೇರೆಯವ್ರ ಹತ್ರ ಇಲ್ಲ ಅನ್ನುವಂಥ ಅಹಂಕಾರ ಅಭಿಮಾನವನ್ನು ಪಡಬಾರ್ದು. ಅದೇ ಉತ್ತಮವಾದಂಥ ಮಾರ್ಧವ ಧರ್ಮ ಅಂತ ಹೇಳಿದ್ರೆ. ಕೇವಲ ಬಟ್ಟೆ ಬರೆಗಳನ್ನು ಸರಳ ಹಾಕ್ಕೊಂಡು ಮನಸ್ಸಿನಲ್ಲಿ ಕಠೋರ ಇಟ್ಕೊಂಡ್ರೆ ಅದು ಆಗೋದಿಲ್ಲ. ಅದಕ್ಕೆ ಮೃದುನಿ ಮೃದುರ್ಭಾವೋ ಮಾರ್ಧವಂ. ಎಲ್ಲವೂ ನಮ್ಮ ಸುತ್ತ ಇದ್ದೇವೆ, ನಾವು ಇಡೀ ಸಂಪತ್ತಿನ ಮಧ್ಯದಲ್ಲಿ ಇದ್ದೀವಿ, ಆದರೆ ಆ ಸಂಪತ್ತು ನಮ್ಮದಲ್ಲ, ಇದು ಯಾವತ್ತಿದ್ರೂ ಜಡ, ಬಿಟ್ಟು ಹೋಗುದು ಅನ್ನುವಂಥ ನಿಜ ಸತ್ಯವನ್ನು ತಿಳ್ಕೊಂಡು ಯಾರು ಬದುಕ್ತಾರೆ ಅವರು ಮಾರ್ಧವ ಧರ್ಮದ ಪರಿಪಾಲಕರಾಗಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೆ ಈ ಮೃದುರ್ಭಾವ ಅನ್ನುವಂಥದ್ದು ಮಾನ ಕಷಾಯದ ನಿವೃತ್ತಿಯಿಂದ ಆಗುವಂಥದ್ದು. ಮಾನ ಅಂತ ಹೇಳ್ತಾರಲ್ಲ, ಮಾನ ಮಾನ ಅಂದರೆ ಅಹಂಕಾರ. ಮಾನವ, ಮಾನವ ಯಾರಲ್ಲಿ ಮಾನ ಇರುವುದಿಲ್ಲೋ ಅವರು ಮಾನವ. ಮನುಷ್ಯನಿಗೆ ಇನ್ನೊಂದು ಹೆಸರು ಮಾನವ ಅಂತ ಹೇಳ್ತಾರಲ್ಲ, ಮಾನವ, ಮಾನವ ಅಂದರೆ ಮಾನದ ಅವ ಅಂದರೆ ಕ್ಷೀಣ ಇದೆ. ಯಾರಲ್ಲಿ ಮಾನ ಅನ್ನುವಂಥದ್ದು ಇರೋಕೊಳ್ಳೋದಿಲ್ಲೋ, ಯಾಕೆಂದರೆ ನಾನೇ ಶ್ರೇಷ್ಠ ಅನ್ನುವಂಥ ಭಾವನೆಯನ್ನು ಯಾರು ತ್ಯಾಗ ಮಾಡಿದ್ದಾರೋ ಅವರಿಗೆ ಮಾನವ ಅಂತ ಹೇಳ್ತಾರೆ. ಅದಕ್ಕೆ ಇದು ಅದು ಯಾವ ರೀತಿ ಇದೆ ಅಂದರೆ ಜಾತಿ, ಕುಲ ಮತ್ತು ರೂಪ, ಬಲ, ತಪಸ್ಸು ಅಂತ ಹೇಳಿ ಆ ಸಮಂತಭದ್ರ ಸ್ವಾಮಿಗಳು ಎಂಟು ಪ್ರಕಾರವಾಗಿ ಏನು ಹೇಳಿದರೆ ಜಾತಿ ಮದ, ಕುಲಮದ, ಬಲಮದ, ತಪಸ್ಸಿನ ಮದ, ರೂಪದ ವಯ ಶೃಂಗಾರದ ಬಗ್ಗೆ ಇರುವಂಥದ್ದು, ಇದೆಲ್ಲ ಮದಗಳೇನಿದ್ದಾವೆ. ಎಂಟು ವಿದ್ಯೆ, ಬುದ್ಧಿಯ ಬಗ್ಗೆ ನಾನಷ್ಟೇ ವಿದ್ಯಾವಂತ ಅನ್ನುವಂಥದ್ದು. ಈಗ ಎಂಟು ಪ್ರಕಾರವಾದಂಥ ಮದ ಅಥವಾ ಅಭಿಮಾನಗಳು, ಮಾನ ಕಷಾಯದ ಎಂಟು ಪ್ರಕಾರದ ಯಾವ ಭೇದಗಳಿದ್ದಾವೆ ಅವುಗಳನ್ನು ಯಾರು ನಿವೃತ್ತಿ ಮಾಡಿದ್ದಾರೋ, ತ್ಯಾಗ ಮಾಡಿದ್ದಾರೋ ಅವರು ನಿಜವಾದಂಥ ಮಾನವರು ಅಂತ ಹೇಳಿ ಕರೆಸ್ಕೊಳ್ತಾರೆ. ಅದಕ್ಕೆ ಮಾಯಿ ಮೃದುತ್ವ ಅನ್ನುವಂಥದ್ದು ಎಲ್ಲ ಗತಿಗಳಲ್ಲೂ ಸರ್ವಶ್ರೇಷ್ಠ ಗತಿಗಳು ಯಾವುದು ಅಂತ ಹೇಳಿದ್ರೆ ಮನುಷ್ಯ ಮತ್ತು ಸ್ವರ್ಗ. ನಾಲ್ಕು ಗತಿಗಳಲ್ಲಿ ಮನುಷ್ಯಗತಿ, ದೇವಗತಿ, ತ್ರಿಯಂಚಗತಿ ಮತ್ತು ನರಕಗತಿ. ಕ್ರೋಧ ಕಷಾಯ ಮಾಡೋದ್ರಿಂದ ನರಕಕ್ಕೆ ಹೋಗ್ತಾರೆ. ಮಾಯಾ ತೈರವ್ಯನಸ್, ಮಾಯಾಚಾರ ಮಾಡೋದ್ರಿಂದ ತ್ರಿಯಂಚ ಪ್ರಾಣಿಗಳಾಗ್ತೀವಿ. ತ್ರಿಯಂಚ ಪ್ರಾಣಿಗಳ ಯಾವ ಕಷಾಯ ಮಾಡೋದ್ರಿಂದ ಆಗ್ತೀವಿ ಅಂದರೆ ಮಾಯಾ ಕಷಾಯ, ಮಾಯಾಚಾರ ಮಾಡೋದ್ರಿಂದ, ಮೋಸ ಮಾಡೋದ್ರಿಂದ, ಮೋಸ ಮಾಡೋ ಭಾವನೆಯಿಂದ ಪ್ರಾಣಿ ಪಕ್ಷಿಗಳಾಗಿ ಹುಟ್ಟುತ್ತೇವೆ. ಹಾಗೆ ಲೋಭ, ಬಹುವಾರಂಭ ಪರಿಗ್ರಹತ್ವ ನಾರಕಸ್ಯ ಆಯುಷ್ಯ. ಅತಿಯಾದಂಥ ಲೋಭ ಮಾಡೋದ್ರಿಂದ ನರಕಕ್ಕೆ ಹೋಗ್ತಾರೆ. ನೀವು ಹೇಳ್ಬೋದು, ಯಾಕೆ ಆಸೆ ಪಡೋದ್ರಿಂದ ನರಕಕ್ಕೆ ಹೋಗ್ತಾರೆ ಅಂತ ಹೇಳಿದ್ರೆ, ಅದಕ್ಕೆ ಆಚಾರ್ಯ ಪರಮೇಶ್ವರರು ತತ್ವಾರ್ಥಸೂತ್ರದಲ್ಲಿರುವಂಥದ್ದು ಮೂರ್ಛಾ ಪರಿಗ್ರಹ. ಮೂರ್ಛೆ ಅಂದರೆ ಅವನಿಗೆ ನೆನಪಿರಲ್ಲ, ಅವನ ತಲೆಯಲ್ಲಿ ಏನಂತಾರೆ ಅನ್ಕಾನ್ಷಿಯಸ್, ಪ್ರಜ್ಞೆ ಇರೋದಿಲ್ಲ. ಯಾವಾಗ ಪ್ರಜ್ಞೆ ಅಥವಾ ಅವನು ನಿಸ್ತೇಜ ಅಂತ ಹೇಳ್ತಾರೆ, ಅದಕ್ಕೆ ನಿಸ್ತೇಜ ಆಗುವಂಥದ್ದು ವೀಕ್ನೆಸ್ ಅಂತಾರೆ. ಯಾವಾಗ ಆಗ್ಬೋದು? ಒಂದು, ಅವನಲ್ಲಿ ಶರೀರದಲ್ಲಿ ದೌರ್ಬಲ್ಯ ಇದ್ದರೆ, ಅವನಿಗೆ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ಕುಸಿದು ಬೀಳ್ತಾನೆ. ಇನ್ನೊಂದು, ಅತೀ ಭಾರ, ತುಂಬ ಏನಾದರೂ ಶಕ್ತಿ ಭಾರವಾಗಿ ಹೊತ್ಕೊಂಡಿದ್ರೆ ಅವನ ಕೈಲಿ ನಡಿಲಿಕ್ಕಾಗದೆ ಕುಸಿದು ಬೀಳ್ತಾನೆ. ಹಾಗೆ ಅದಕ್ಕೆ ಬಹುವಾರಂಭ ಬೇಕು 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 ಅನ್ನುವಂಥ ಆರಂಭವನ್ನು ಯಾರು ತಲೆಯಲ್ಲಿ ಇಟ್ಕೊಂಡು ಓಡಾಡ್ತಾರೆ, ಆ ಭಾರ ಅವನನ್ನು ಕುಸಿಯುವ ಹಾಗೆ ಮಾಡುತ್ತೆ. ಕುಸಿದ್ರೆ ನೆಲದ ಮೇಲೆ ಬೀಳೋದು, ನೆಲದ ಕೆಳಗನೆ ನರಕ ಇರೋದು, ನರಕಕ್ಕೆ ಹೋಗಬೇಕು. ಬಹುವಾರಂಭ ಪರಿಗ್ರಹತ್ವಂ ನಾರಕಸ್ಯ ಆಯುಷ್ಯ. ಅದಕ್ಕೆ ನರಕಕ್ಕೆ ಹೋಗ್ಲಿಕ್ಕೂ ಲೋಭ ಕಷಾಯ ಕಾರಣ ಆಗುತ್ತೆ. ಆದರೆ ಮನುಷ್ಯಗತಿಗೆ ಬರಬೇಕು ಅಂತ ಹೇಳಿದ್ರೆ ಸ್ವಭಾವಂ ಮಾರ್ಧವಂಚ, ಮಾನ ಕಷಾಯವನ್ನು ಬಿಡೋದ್ರಿಂದ ಮನುಷ್ಯಗತಿ ಪ್ರಾಪ್ತಿ ಆಗುತ್ತೆ. ಅದಕ್ಕೆ ನಿಶ್ಶೀಲ ವ್ರತತ್ವಂಚ, ಮನುಷ್ಯರಾಗಬೇಕು ಅಂತ ಹೇಳಿದ್ರೆ ಮತ್ತೆ ನಾವು ನಿಶ್ಶೀಲ ಅಂದರೆ ವ್ರತ ನಿಯಮಗಳನ್ನು ಸರಿಯಾಗಿ ಪಾಲನೆ ಮಾಡಬೇಕು. ಯಾವುದೇ ರೀತಿ ಅತಿಚಾರ ದೋಷಗಳು ಬರದ ರೀತಿಯಲ್ಲಿ ನಾವು ವ್ರತ ನಿಯಮಗಳನ್ನು ಪಾಲನೆ ಮಾಡೋದ್ರಿಂದ ಮನುಷ್ಯರಾಗ್ತೀವಿ. ಸರ್ವೇಶಾಮ್ ಅಂತ ಹೇಳಿದ್ದಾರೆ ತತ್ವಾರ್ಥಸೂತ್ರದಲ್ಲಿ. ಅಂದರೆ ಉಳಿದಿರೋದೇ ಎರಡೇ, ಮನುಷ್ಯಗತಿ ಮತ್ತು ಸ್ವರ್ಗ. ಈ ಎರಡು ಕಡೆ ಹೋಗಬೇಕು ಅಂದ್ರೆ ನಾವು ವ್ರತ ನಿಯಮಗಳನ್ನು ಸರಿಯಾಗಿ ಪಾಲಿಸಬೇಕು, ಮತ್ತು ಸ್ವಭಾವದಲ್ಲಿ ಮಾರ್ಧವ ಭಾವನೆ ಇಟ್ಕೊಂಡ್ರೆ ಮಾತ್ರ ಮನುಷ್ಯ ಮತ್ತು ದೇವಗತಿಯನ್ನು ಹೊಂದಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ನಾವು ಎಷ್ಟು ಸಾಧ್ಯ ಅಷ್ಟು ಈ ಮೃದುರ್ ಭಾವದಿಂದ ಇರಬೇಕು. ಉಚ್ಚ ಮತ್ತು ನೀಚ, ನಾವು ಸರ್ವಶ್ರೇಷ್ಠರು, ಬೇರೆಯವರು ನೀಚರು ಅನ್ನುವಂಥ ಯಾವ ಭಾವನೆ ಇದೆ ಅದನ್ನು ಬಿಡಬೇಕು. ನಮಗೆ ಉಚ್ಚೈರ್ ಗೋತ್ರಂ, ಒಳ್ಳೆಯ ಗೋತ್ರ ನಮಗೆ ಬೇಕು ಅಂದರೆ, ಒಳ್ಳೆಯ ಕುಲ ಬೇಕು ಅಂತ ಹೇಳಿದ್ರೆ ನಾವು ಆ ಭಾವನೆಯನ್ನು ಬಿಡಬೇಕು. ನಾವೇ ಸರ್ವಶ್ರೇಷ್ಠರು, ನಮಗಿಂತ ಬೇರೆ ಇನ್ಯಾರೂ ಇಲ್ಲ ಅನ್ನುವಂಥ ಯಾವ ಅಭಿಮಾನ ಇರುತ್ತೆ ಅದನ್ನು ಬಿಡಬೇಕು ಅಂತ ಹೇಳ್ತಾರೆ. ಇದಕ್ಕೆಲ್ಲ ಅನೇಕ ಉದಾಹರಣೆಗಳು ನಮ್ಮ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ರಾವಣ ತಾನೇ ಈ ಲೋಕದಲ್ಲಿ ಶಕ್ತಿವಂತ, ನನ್ನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅನ್ನುವಂಥದ್ದು ಅಭಿಮಾನವನ್ನು ಪಟ್ಟ. ಕೊನೆಗೆ ಅವನಿಗೆ ಆ ಅಭಿಮಾನದಿಂದಲೇ ಅವನು ಸೀತೆಯನ್ನು ಅಪಹರಣ ಮಾಡ್ದ. ಆದರೆ ಕೊನೆಗೆ ನನ್ನನ್ನು ಯಾರೂ ಗೆಲ್ಲೋಕ್ಕಾಗೋದಿಲ್ಲ, ನನ್ನನ್ನು ಸಾಯಿಸ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಇದ್ದ. ಆದರೆ ಕೊನೆಗೆ ಅವನೂ ಸಹ ಈ ಭೂಮಿಯನ್ನು ಬಿಡಬೇಕಾಯಿತು. ಕೌರವ ಎಷ್ಟೇ ದೊಡ್ಡವರು ಹಿರಿಯರು ಎಲ್ಲರೂ ಹೇಳಿದರು, ನಾನು ನೂರು ಜನ ಸೈನ್ಯ ಹೊಂದಿದ್ದೀನಿ, ಮಕ್ಕಳು ನನ್ನ ಸಹೋದರರಿದ್ದಾರೆ, ನನ್ನ ಜೊತೆಗೆ ಕೃಷ್ಣನ ಕೊಟ್ಟಿರುವಂಥ ಅಕ್ಷೋಹಿಣಿ ಸೈನ್ಯ ಇದೆ, ಎಲ್ಲ ಇರೋದ್ರಿಂದ ಆ ಐದೇ ಐದು ಜನ ಪಾಂಡವರು ಯಾವ ಲೆಕ್ಕ ನನಗೆ, ನನ್ನ ಶಕ್ತಿಯ ಮುಂದೆ ಅವರು ಏನೂ ಅಲ್ಲ ಅನ್ನುವಂಥ ಶಕ್ತಿಯ ಮದ ಅಭಿಮಾನವನ್ನು ಪಟ್ಟ. ಕೊನೆಗೆ ಅಲ್ಲಿ ಅವನೂ ಸಹ ನಾಶ ಆದ.
ಅಂತಲ್ಲಿ ಯಾರು ಶಕ್ತಿಯ ಬಗ್ಗೆ ಅಥವಾ ರೂಪದ ಬಗ್ಗೆ ಬೇರೆ ಬೇರೆ ರೀತಿಯ ಈ ಮದಗಳನ್ನು ಹೇಳಿದ್ದಾರೆ, ಇವುಗಳ ಅಭಿಮಾನ ಪಟ್ಟವರೆಲ್ಲರೂ ಸಹ ದುಃಖವನ್ನು ಅನುಭವಿಸಿದ್ದಾರೆ, ನರಕಕ್ಕೆ ಹೋಗಿದ್ದಾರೆ. ಈ ರೀತಿಯಾಗಿ ನಾವುಗಳು ಸಹ ನಮ್ಮ ಸ್ವಭಾವ ಮಾರ್ಧವಂಶ ಎಷ್ಟು ಸಾಧ್ಯ ಅಷ್ಟು ನಾವು ಮೃದುತ್ವವನ್ನು ಇಟ್ಕೊಳ್ಬೇಕು, ಮಾನಕಶಾಯದಿಂದ ದೂರ ಇರಬೇಕು. ಅಧಿಕಾರ ಮತ್ತು ಸಂಪತ್ತು ಇತ್ಯಾದಿಗಳೆಲ್ಲ ಒಂದು ದಿವಸ ಇರುತ್ತೆ, ಇನ್ನೊಂದು ದಿವಸ ಇರೋದಿಲ್ಲ. ಇನ್ನೊಂದೆಲ್ಲ ಹನ್ನೆರಡು ಭಾವನೆಗಳಲ್ಲಿ ಹೇಳ್ತಾರೆ, ಅರಸರ ವೈಭವ ಸುರರ ವಿಮಾನವು ಧನ ಯೌವನ ಸಂಪದವೆಲ್ಲ ನಿರತವು ನೆನೆದರೆ ಇಂದ್ರಿಯ ಭೋಗವು ಎಂದೂ ನಿಲ್ಲದು ಸ್ಥಿರವಲ್ಲ, ಮೆರೆಯುತ ಕಾಮನ ಬಿಲ್ಲಿನ ತೆರದಲ್ಲಿ ನೋಡಲು ಮತ್ತಲ್ಲೇನಿಲ್ಲ, ಸ್ವಾತ್ಮ ಸ್ವಭಾವ ಮುಕ್ತಿಯ ಮೇಳಗಿರುವುದಲ್ಲ.
ಸಾಧಿಸಿ ಸಂತಸ
ಹಾಗಾಗಿ ನಾವುಗಳು ನಮ್ಮ ಹತ್ರ ಇರುವಂತಹ ಯಾವುದೇ ಆಸ್ತಿ ಪಾಸ್ತಿ ಸಂಪತ್ತು ಅಧಿಕಾರ ಜಾತಿ ಧರ್ಮ ಯಾವುದೇ ಅಭಿಮಾನ ಪಟ್ಟರೂ ಸಹ ಯಾವುದೂ ನಮ್ಮ ಜೊತೆಗೆ ಬರೋದಿಲ್ಲ. ಅಭಿಮಾನದಿಂದ ಭರತ ಚಕ್ರವರ್ತಿ ಹೋಗಿ ವಿಜಯಾರ್ಧ ಪರ್ವತದ ಮೇಲೆ ಕಲ್ಲಿನಲ್ಲಿ ಹೆಸರು ಕೆತ್ತಸಕ್ಕೆ ಹೋದ್ರು, ಅವನಿಗೂ ಅಲ್ಲಿ ಜಾಗ ಸಿಗಲಿಲ್ಲ. ನಾವೆಲ್ಲ ಅಂದ್ಕೊಂಡ್ವಿ ನಾವಷ್ಟೇ ಈ ಭೂಮಿಯನ್ನು ಆಳ್ತಿರೋದು, ಈ ಭೂಮಿಯಲ್ಲಿ ನಾವಷ್ಟೇ ಇರೋದು ಅಂತ ಅಂದ್ಕೊಂಡಿರ್ತೀವಿ. ಆದರೆ ನಮಗಿಂತಲೂ ಸಹಸ್ರಾರು ವರ್ಷಗಳಿಂದಲೂ ಈ ಭೂಮಿ ಮೇಲೆ ಆಳಿದ್ದಾರೆ. ನಾವು ಕಟ್ಟಿರೋ ಮನೆಯೇ ದೊಡ್ಡದು ಅಂದ್ಕೊಂಡಿರ್ತೀವಿ, ಇದಕ್ಕಿಂತ ನೂರು ಪಟ್ಟು ದೊಡ್ಡ ಮನೆ ಕಟ್ಟಿರೋರು ಇದ್ದಾರೆ, ಅದು ಮಣ್ಣಲ್ಲಿ ಮಣ್ಣಾಗಿದ್ದೂ ಇದೆ. ನಾವು ತೊಟ್ಟ ಬಟ್ಟೆ ಒಡವೆಗಳೇ ಸರ್ವಶ್ರೇಷ್ಠ ಅಂತಿರ್ತೀವಿ. ಆ ಒಡವೆ ವಸ್ತ್ರಗಳ ಜೊತೆಗೇ ಹುಟ್ಟಿದಂಥ ದೇವತೆಗಳು ಸಹ ಅದರ ಕಾಂತಿ ಕ್ಷೀಣ ಆದಮೇಲೆ ಆ ಸ್ವರ್ಗವನ್ನು ಬಿಟ್ಟು ಬರಬೇಕಾದಂಥ ಪರಿಸ್ಥಿತಿಯೂ ಇರುತ್ತೆ. ಹೀಗೆ ನಾವು ಅನುಭವಿಸ್ತಿರುವಂಥ ಯಾವುದೇ ಸ್ಥಿತಿ ಅಂತಸ್ತುಗಳು ಶಾಶ್ವತವಾಗಿರೋದಿಲ್ಲ. ಅದನ್ನು ನಾವು ತಿಳಿದುಕೊಂಡು ಅಭಿಮಾನ ಪಡದೆ ಯಾವಾಗಲೂ ನಾವು ನಯ ವಿನಯ ವಿವೇಕಪೂರ್ಣವಾಗಿ ವರ್ತನೆ ಮಾಡೋದಕ್ಕೆ ವಿನಯ ಮೊಕ್ಕಸ್ಸ ದ್ವಾರ. ವಿನಯವಾಗಿ ಇರುವಂಥದ್ದು ಏನಿದೆ ಅಂದರೆ ಮೋಕ್ಷಕ್ಕೆ ದ್ವಾರ ಇದ್ದಂಥದ್ದೇ. ತಂದೆ ತಾಯಿಗಳು, ಗುರುಗಳು, ಮುನಿಗಳು, ಯತಿಗಳು ಯಾರೆಲ್ಲ ಇದ್ದಾರೆ ಅವ್ರಿಗೆ ಯಾವಾಗಲೂ ನಾವು ವಿನಯ ಭಾವನೆಯಿಂದ ನೋಡಬೇಕು. ವಿನಯ ಸಂಪನ್ನತ ಅಂತೇಳಿ ಎರಡನೇ ಭಾವನೆ ಬರುತ್ತೆ ದಶ ಷೋಡಶ ಕಾಂಡದಲ್ಲಿ. ಆ ವಿನಯ ಅಂತ ಹೇಳಿದ್ರೆ ಅದು ಅಂದರೆ ಸಮ್ಯಕ್ ಜ್ಞಾನದ ಒಂದು ಲಕ್ಷಣ. ಇದು ಸಹ ಮಾನಕಷಾಯದ ಮಾರ್ಧವ ಧರ್ಮ ಯಾವುದು ಅಂದರೆ ಸಮ್ಯಕ್ ದರ್ಶನ ದೇವಶಾಸ್ತ್ರ ಗುರುಗಳ ಬಗ್ಗೆ ಯಥಾರ್ಥವಾದ ನಂಬಿಕೆ ಇಟ್ವಿ. ನಂಬಿಕೆ ಇಟ್ಟ ಮೇಲೆ ವಿನಯ ಮಾಡುವಂಥದ್ದು ಸಮ್ಯಕ್ತ್ವದ ಲಕ್ಷಣ ಆಗಿದೆ. ಸಮ್ಯಕ್ ಜ್ಞಾನ ಪ್ರಾಪ್ತಿ ಆಗಬೇಕು ಅಂದರೆ ವಿವೇಕಪೂರ್ಣವಾಗಿ ಸರಿ ಯಾವುದು, ತಪ್ಪು ಯಾವುದು, ದೊಡ್ಡವ್ರು ಯಾರು, ಚಿಕ್ಕವ್ರು ಯಾರು, ಯಾರಿಗೆ ಯಾವ ರೀತಿ ನಾವು ನಮಸ್ಕಾರ ಮಾಡಬೇಕು, ಯಾರಿಗೆ ಯಾವ ರೀತಿ ಗೌರವ ಕೊಡಬೇಕು, ಇವೆಲ್ಲವನ್ನು ತಿಳಿದುಕೊಂಡು ನಡೆಯುವಂಥದ್ದೇನಿದೆ ಅದು ವಿನಯ ಗುಣ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಮಾರ್ಧವ ಮತ್ತು ವಿನಯ ಗುಣಗಳನ್ನು ನಾವು ನಮ್ಮ ಜೀವನದಲ್ಲಿ ಪಾಲಿಸಿದ್ರೆ ನಮಗೂ ಸಹ ನಮ್ಮ ಆತ್ಮನ ನಿಜ ಲಕ್ಷಣವಾದಂಥ ಮಾರ್ಧವ ಧರ್ಮ ಪ್ರಾಪ್ತಿಯಾಗುತ್ತೆ. ಎಷ್ಟು ಸಾಧ್ಯವೋ ಅಷ್ಟು ನಮ್ಮಲ್ಲಿರುವಂಥ ಈ ಮಾನಕಶಾಯವನ್ನು ಬಿಟ್ಟು ಒಳ್ಳೆಯ ರೀತಿಯಲ್ಲಿ ಬದುಕಲಿಕ್ಕೆ ಪ್ರಯತ್ನಿಸೋಣ. ಭಗವಂತನ ಮುಂದೆ ನಾವೆಲ್ಲರೂ ಏನೂ ಇಲ್ಲ ಅನ್ನುವಂಥ ಭಾವನೆ ಇಟ್ಕೊ. ಅನ್ಯಥಾ ಶರಣಂ ನಾಸ್ತಿ. ಆ ಭಗವಂತನ ಮುಂದೆ ನಾವು ಏನೂ ಅಲ್ಲ, ನಿನ್ನ ಮುಂದೆ ನಾವು ಏನೂ ಅಲ್ಲ, ನಿನ್ನ ಶಕ್ತಿ, ನಿನ್ನ ವೈಭವ, ನಿನ್ನ ಪರಾಕ್ರಮದ ಮುಂದೆ ನಾನು ಏನೂ ಅಲ್ಲ. ಹಾಗಾಗಿ ಅನ್ಯಥಾ ಶರಣಂ ನಾಸ್ತಿ, ನಿನ್ನ ಬಿಟ್ಟರೆ ನನ್ನನ್ನು ಈ ಸಂಸಾರದಲ್ಲಿ ಯಾರೂ ಸಹ ಕಾಪಾಡುವವರು ಇಲ್ಲ ಅನ್ನುವಂಥ ಭಾವನೆಯನ್ನಿಟ್ಕೊಂಡು ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ, ನೀನೇ ನನ್ನನ್ನು ರಕ್ಷಿಸಬೇಕು. ಹಾಗಾಗಿ ಈ ಜನ್ಮ ಜನ್ಮದಲ್ಲೂ ನಾವು ಸಂಸಾರದಿಂದ ಪಾರಾಗಬೇಕು ಅಂತ ಹೇಳಿದ್ರೆ ಜಿನೇಂದ್ರ ಭಗವಂತನ ಭಕ್ತಿ, ಜಿನೇಂದ್ರ ಭಕ್ತನ ಭಗವಂತನ ವಿನಯವನ್ನು ನಾವು ಎಷ್ಟು ಸಾಧ್ಯವಷ್ಟು ಮಾಡಬೇಕು. ದಿಗಂಬರ ಮುನಿಗಳು ಪ್ರತಿ ಸಮಯದಲ್ಲೂ ಎಲ್ಲೇ ಕುಳಿತಿದ್ರು, ನಿಂತಿದ್ರು, ನಡೀತಿದ್ರು, ಯಾವಾಗಲೂ ಅವರು ವಂದನೆಯನ್ನು ಮಾಡ್ತಿರ್ತಾರೆ. ಮೂರೂ ಲೋಕದಲ್ಲಿ ಇರುವಂಥ ಎಲ್ಲ ದೇವತೆಗಳು ಮತ್ತು ಎಲ್ಲ ಮುನಿಗಳಿಗೆ ಅವಾಗ ಅವಾಗ ವಿನಯ ಮಾಡ್ತಿರ್ತಾರೆ. ಹಾಗಾಗಿ ಈ ಲೋಕದಲ್ಲಿ ಎಲ್ಲವೂ ಪೂಜ್ಯ ಭಾವನೆಯಿಂದ ನೋಡುವಂಥ ವಸ್ತುಗಳಿದೆ. ಮೇಲೆ ಸ್ವರ್ಗದಲ್ಲೂ ಸಹ ದೇವಸ್ಥಾನ ಇದೆ, ದೇವರಿದ್ದಾರೆ. ಈ ಕಡೆ ವೆಂತಲ ಲೋಕದಲ್ಲಿ ಸಹ, ಭುವನ ಲೋಕದಲ್ಲೂ ಸಹ ದೇವಸ್ಥಾನಗಳಿದೆ, ನಂದೀಶ್ವರ ದ್ವೀಪದಲ್ಲೂ ಇದೆ, ಪಂಚಮೇರುದಲ್ಲೂ ಇದೆ, ಎಲ್ಲ ಕಡೆ ಇದೆ. ಹಾಗಾಗಿ ಎಲ್ಲ ಕಡೆ ವಿದೇಹ ಕ್ಷೇತ್ರ, ಎಲ್ಲ ಕ್ಷೇತ್ರದಲ್ಲೂ ನಮ್ಮ ಭಗವಂತರು ಇದ್ದಾರೆ. ಹಾಗಾಗಿ ನಾವು ಯಾವಾಗಲೂ ವಿನಯವಂತರಾಗಿ ಇದ್ದುಕೊಂಡು ನಾವಿರುವುದೇ ಅಂತಿಮ ಅಲ್ಲ, ಇದಕ್ಕಿಂತಲೂ ಮುಂದೆ ಇರುವಂಥ ಸಂಸಾರ ದೊಡ್ಡದಿದೆ, ನಮಗಿಂತಲೂ ಇನ್ನೂ ಸಂಸಾರದಲ್ಲಿ ಪೂಜ್ಯರು ಇದ್ದಾರೆ, ಸರ್ವಶ್ರೇಷ್ಠರು ಇದ್ದಾರೆ ಅನ್ನುವಂಥ ಭಾವನೆಯನ್ನಿಟ್ಟು ನಾವು ಯಾವಾಗಲೂ ವಂದನೆ ಪ್ರತಿ ಒಂದು ಸ್ತುತಿಯನ್ನು ಮಾಡಬೇಕು. ಆ ನಿಟ್ಟಿನಲ್ಲಿ ನಾವು ಯಾವಾಗಲೂ ಭಗವದ್ಭಕ್ತಿ, ಗುರುಭಕ್ತಿಯನ್ನು, ವಿನಯವನ್ನು ಇಟ್ಕೊಂಡು ನಡೆದರೆ ಸಂಸಾರದಲ್ಲಿ ಮಾರ್ದವ ಧರ್ಮದ ಒಂದು ಪ್ರಕಾಶ ಆಗುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ನಾ ಎಲ್ಲರಿಗೂ ದಶಲಕ್ಷಣದ ಒಂದು ಲಕ್ಷಣದ ಪರಿಚಯ ಆಗಲಿ ಅಂತೇಳಿ ಮಾತುಗಳಿಗೆ ವಿರಾಮವನ್ನು ಕೊಡ್ತೇವೆ. ಓಂ ಹ್ರೀಂ ಶ್ರೀ ಉತ್ತಮ ಮಾರ್ದವ ಧರ್ಮಾಂಗಾಯ ನಮಃ.